You love me, she love me, she love me, she love me. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. I love you, Neelambari, you love me, she love me, she love me, she love me.
Saroja, ನಾನಿಲ್ಲದ ಸಮಯ ಸಾಧಿಸಿ ಕೈ ಹಿಡಿದ ಗಂಡಲ್ಲ ಕಣ್ಣನ್ನೇ ಮಣ್ಣೆರ್ಚಿ ಇಂತೊಬ್ಬ ಸಂಘ ಬಯಸಿದ್ಯಾ ಬಂಡ ರಂಡೆ, ಇಂದು ನಾನು ಜೀವಂತ ಉಳಿಸಲಾರೆ.
ನೋಡು ಸಿದ್ದರಾಮ, ನನ್ನದು ಒಂದೇ ಮಾತು ಅಂತ ನಿನಗೆ ಎಂದೋ ಹೇಳಿದ್ದೇನೆ. ನಿನ್ನಿಂದ ಸಿಗಲಾರದ ತೃಪ್ತಿಯ ಸುಖ ನಾನು ಈ ಬೇವಿನ ಮರದ ತೊಪ್ಪಲಲ್ಲಿ ಕಾಣ್ತಾ ಇದ್ದೇನೆ ಅಷ್ಟೇ.
ಮುಚ್ಚು ಬಾಯಿ ನಿರ್ಲಕ್ಷ್ಯ ಹೆಣ್ಣೆ, ಮತಗಟ್ಟ ನಿಮಾನ ನೀನಾಗಿ ಕಂಡೋರ ಬ್ರಹ್ಮಾಂಡದ ತೂಕದ ಹೆಣ್ಣು ನೀನಾಗಿರ್ಬೇಕೆಂದು ನಾಲ್ಕು ಜನರ ಹಿರಿಯಗೆ ಮಾತಿಗೆ ಬೆಲೆ ಕೊಟ್ಟು ನಿನ್ನ ಕೊರಳಿಗೆ ತಾಳಿ ಕಟ್ಟಿದೆ. ನೀನು ಕೊಟ್ಟ ಕೊರತೆ ಬೆಲೆ ಇದವನೇ ಜಾರಣಿ.
ಮಾತು ಮಾತಿಗೂ ಜಾರಣಿ ಅಂತ ನಿಂದಿಸಿ ನನಗೆ ಮಾತನಾಡಲಿಕ್ಕೆ ಬರಬೇಡ ಸಿದ್ದರಾಮ. ಯಾಕೆಂದ್ರೆ ಗಂಡನಿಟ್ಟು ಆಳುವ ಹೆಣ್ಣನ್ನ ನೀನು ಪ್ರತ್ಯಕ್ಷವಾಗಿ ನನ್ನಲ್ಲೇ ಕಂಡು ಬುದ್ಧಿ ಕಲಿಯಬೇಕು. ನೀ ಏನಾದ್ರೂ ಈ ಸರೋಜಳಿಗೆ ತೊಂದರೆ ಕೊಡಲು ಮುಂದಾದ್ರೆ ನಿನ್ನನ್ನ ಬೇಟೆ ಆಡಲು ಬೇಟೆಗಾರ ಇಲ್ಲೇ ಪಕ್ಕದಲ್ಲೇ ನಿಂತಿದ್ದಾನೆ.
ಓಹೋ, ಇವನೇನೋ ಬೇಟೆಗಾರ? ಏನಲೇ ಹಲ್ಕ ನನ್ನ ಮಗನೇ, ಇದರಂತೆ ಅದೆಷ್ಟು ಮನೆಗಳು ಮುರಿದು ಮಸದಣ ಹಾದಿಡಿಸಿರುವೆ ನೀನು. ನಾಲಾಯಕ ನನ್ನ ಮಗನೇ, ಇಂದು ನಿನ್ನ ರಕ್ತ ಕುಡಿಯದೆ ಬಿಡಲಾರೆ ನಾನು.
ಲೇ ಸಿದ್ದರಾಮ, ನೀನು ನನ್ನ ರಕ್ತ ಕುಡಿಬೇಕಂತ ಬಂದರೆ ಕತಂಲಾಡ್ನಲ್ಲಿ ನಿನ್ನ ಸಾವಿನ ದಿನಾಂಕ ಬರೆದುಕೋ.
ಬ್ರಹ್ಮನ ಬರವನ್ನೇ ಬದಲಾಯಿಸಬೇಕೆಂದು ಹಠ ತೊಟ್ಟ ಈ ಘಟ ಸರ್ಪ ಒಂದು ಸಲ ಹೆಡೆ ಎತ್ತಿ ಬುಷ್ ಅಂದರೆ ಉಸುರುಗರೆಯದೆ ಮಣ್ಣಲ್ಲಿ ಮರೆಮಾಚಿ ಹೋಗೋದು ಈ ನಿನ್ನ ಶರೀರ. ಲೇ ನರೇಂದ್ರ, ಅಂದು ನೀನೇ ಮದುವೆ ಮಾಡಿ ಇಂದು ನೀನು ಮಾಡಿರುವ ಘಟನೆಯನ್ನು ನೆನೆಸಿಕೊಂಡದೆ ಪುಟ್ಟಿದು ಪುಟ್ಟಿದು ಹೇಳುತ್ತಿದೆ ಈ ನನ್ನ ಶೇಡಿನ ಜ್ವಾಲೆ. ಈ ಜ್ವಾಲೆ ಪ್ರಜ್ವಲಿಸಿ ಮುಂದ ನನ್ನ ಮನೆಯಿಂದ ಕಣ್ಮರೆಯಾಗು, ಇಲ್ಲದಿದ್ದರೆ ನೀನು ನಿಂತ ಜಾಗವೇ ನಿನ್ನ ರುದ್ರ ಭೂಮಿಯಾಗಿದು. ಎಚ್ಚರ!
ನನಗೆ ಎಚ್ಚರ? ಲೇ ಸಿದ್ದರಾಮ, ನೀನೀಗ ಎಲ್ಲಿ ನಿಂತು ಮಾತನಾಡುತ್ತಿರುವುದೆಂಬುದು ತಿಳಿದುಕೊಂಡು ಮಾತನಾಡು, ಇಲ್ಲದಿದ್ದರೆ ಕತ್ತಿಡಿದು ಹೊರ ದಬ್ಬಬೇಕಾಗುತ್ತದೆ. ಎಚ್ಚರ!
ಏ ಬಚ್ಚಾದ ಮಗನೇ, ಅಂದು ನೀನೇ ಆಗಮಿಸಿ ನನ್ನ ಸಂಸಾರದಲ್ಲಿ ವಿಷ ಹಿಂಡಿ ಈಗ ನೀನೇ ನನಗೆ ಗರ್ಜಿಸುವೆಯಾ? ಈ ಸಿದ್ಧ ಒಂದು ಸಲ ಸಿಡಿದೆದ್ದು ನೆಲ ಒದ್ದು ಫಲ ಕಳೆದುಕೊಂಡು ನಿಮ್ಮಂತರ ಒಬ್ಬೊಬ್ಬ ರಾಕ್ಷಸ ರಕ್ತ ಕುಡಿಯಲಾರೆ. ಗಂಡಸಾಗಿದ್ರೆ ಬಾರಲೇ ಮುಂದಕ್ಕೆ.
ಸಿದ್ಧರಾಮ, ಒಂದು ಹೆಜ್ಜೆ ಮುಂದಿಟ್ಟರೆ ಇಲ್ಲೇ ಕಳೆದುಕೊಳ್ಳಬೇಕಾದಿತ್ತು ನಿನ್ನ ಪ್ರಾಣನ. ನೋಡು, ನೀನು ಜೀವಂತ ಉಳಿಯಬೇಕಾದ್ರೆ, ನಿನ್ನ ಮಗ ಕುಮಾರನು ಜೀವಂತವಾಗಿರ್ಬೇಕಾದ್ರೆ ನಾನು ಹೇಳ್ದ ಹಾಗೆ ಕೇಳುತ್ತಾ ಈ ಮನೆಯಲ್ಲಿ ಬಿದ್ದಿರಬೇಕು. ಇಲ್ಲವಾದ್ರೆ ಆದಷ್ಟು ಬೇಗ ಖಾಲಿ ಮಾಡಿ ಈ ಮನೆಯನ್ನ.
ಏನಂದೆ? ಇದೇ ಮನೆಯಲ್ಲಿ ಹುಟ್ಟಿ ನಿನ್ನ ಗಂಡನಾಗಿರುವ ನಾನೇ ಈ ಮನೆ ಖಾಲಿ ಮಾಡಬೇಕಾ? ತೂ ಹೊಲಸು ಹೆಣ್ಣೆ, ನೀನು ನನ್ನ ಹೆಂಡತಿಯಲ್ಲ, ನನಗಾಗಿ ಓಡಿ ಬಂದ ಒಬ್ಬ ಸೂಳೆ. ಮರ್ಯಾದೆಯಾಗಿ ನಾನು ಕಟ್ಟಿದ ತಾಳಿ ಬಿಚ್ಚೊಗೆದು ನನ್ನ ಮನೆಯಿಂದ ದಾಟು, ಇಲ್ಲದಿದ್ದರೆ ನಿನ್ನ ತಲೆಯನ್ನು ಬೋಳಿಸಿ ಕತ್ತಿ ಮೇಲೆ ಕೂರಿಸಿ ಹಾದಿ ಉದ್ದಕ್ಕೂ ಮೆರವಣಿಗೆ ಮಾಡಬೇಕಿದೆ. ಎಚ್ಚರ!
ಮನೆ ಎಲ್ಲಿದೆಯೋ ಮುಟ್ಟಾಳ ನಿನ್ನ ಮನೆ? ನಿನ್ನೆ ರಾತ್ರಿಯೇ ಮತ್ತಿನ ನಶೆಯಲ್ಲಿ ಎಲ್ಲ ಆಸ್ತಿಯನ್ನ ನನ್ನ ಹೆಸರಿಗೆ ಬರೆದು ಕೊಟ್ಟಿದ್ದೀಯ. ಈಗ ನೀನು ಬೀದಿ ಬಿಖಾರಿ. ನೋಡು, ಒಳ್ಳೆ ಮಾತಿಂದ ಈ ಮನೆ ಬಿಟ್ಟು ಹೊರಟೋದ್ರೆ ನಿನಗೆ ಒಳ್ಳೇದು. ಇಲ್ಲವಾದ್ರೆ ನರೇಂದ್ರನಿಗೆ ಹೇಳಿ ನಿನ್ನ ಕತ್ತಿಗೆ ಕೈ ಕೊಟ್ಟು ಮನೆಯಿಂದ ಹೊರತಳ್ಳಬೇಕಾದಿತ್ತು. ಎಚ್ಚರ!
ಸರೋಜಾ, ಏನೇ ಹೆಮ್ಮಾರಿ, ಅಪ್ಪನ ಕೈ ಹಿಡಿದು ನಿನಗೆ ತಾಯಿ ಸ್ಥಾನ ಕೊಟ್ಟರೆ ಬಾಯಿಗೆ ಬಂದಂತೆ ಮಾತನಾಡುತ್ತೀಯ. ನನ್ನ ತಂದೆ ಅಂದರೆ ಯಾರು ಅಂತ ತಿಳಿದುಕೊಂಡಿದ್ದೀಯ? ಕರ್ನಾಟಕದ ಬಡವರನ್ನೇ ಬಲ್ಲಿದ್ದವರನ್ನಾಗಿ ಮಾಡಿದ ಶ್ರೀಮಂತ ಜಮೀನ್ದಾರ. ಅಂಥವನಿಗೆ ಸೂಳಿಯಾಗಿ ಬಂದು ನೀನು ಬಾಯಿಗೆ ಬಂದಂತೆ ಮಾತನಾಡಿದರೆ ನಿನ್ನನ್ನು ಈಗಲೇ ಕಡಿದು ಹಾಕಿಬಿಟ್ಟೆವು. ಅದಕ್ಕೂ ಕೂಡ ಕಾಲ ಕೂಡಿ ಬರಬೇಕು ಅಂತ ಸುಮ್ಮನಾಗುತ್ತಿದ್ದೇವೆ.
ಏನಂದಿಯೋ ಭಿಕಾರಿ, ನಿನ್ನ ತಂದೆ ಕಟ್ಟಿದ ಈ ತಾಳಿಯ ಬಗ್ಗೆ ಮಾತನಾಡಲು ಮುಂದೆ ಬರ್ತೀಯೇನೋ ಮುಟ್ಟಾಳ? ನೋಡು, ಇಲ್ಲಿವರೆಗೂ ಇದು ನಿಮ್ಮ ಕೈಯಲ್ಲಿದ್ದ ಆಸ್ತಿ ಈಗ ನನ್ನ ಕೈ ವಶವಾಗಿದೆ. ಇಲ್ಲಿವರೆಗೂ ನಿನ್ನ ತಂದೆ ನನ್ನ ಕೈ ಹಿಡಿದ ತಪ್ಪಿಗಾಗಿ ಇನ್ನು ಮುಂದೆ ಅನುಭವಿಸಬೇಕು ಕಷ್ಟ ನೋವುಗಳನ್ನ. ನೋಡು, ನಿನ್ನ ತಂದೆ ಕಟ್ಟಿದ ಈ ತಾಳಿಯನ್ನ ತೆಗೆದುಕೋ, ಹೊರಟು ಹೋಗು ಈ ಮನೆಯಿಂದ.
ಅಪ್ಪ, ಈ ಆಸ್ತಿಗೆ ಏಕೆ ನೀ ಹೆದರಿ ಮೂಕನಾಗಿ ನಿಲ್ಲುತ್ತಿರುವೆ? ದೇವರು ನಮಗೆ ಬಲವಾದ ಎರಡು ರಟ್ಟೆ ಕೊಟ್ಟಿರುವಾಗ ಈ ತಾಳಿಗೆ ಏಕೆ ಚಿಂತಿಸುವೆ? ತೆಗೆದುಕೋ ಅಪ್ಪ ತಾಳಿ, ನಡೆ ಹೋಗೋಣ.
ಕುಮಾರ, ಕುಮಾರ, ಆ ನೀಚ ಹೆಣ್ಣಿನ ಮಾತು ಕೇಳಿ ನಿನಗೆ ಕೊಡಬಾರದ ಕಷ್ಟ ಕೊಟ್ಟೆನಲ್ಲಪ್ಪ. ನನ್ನ ತಮ್ಮನನ್ನು ಹೊರತಳ್ಳಿದ ನಾನೆಂತ ಪಾಪಿ, ನಾನೆಂತ ಪಾಪಿ.
ಕಟುಕರ ಮುಂದೆ ಕರುಣೆ ತೋರಿ ಹಾಗೆಲ್ಲ ಕಣ್ಣೀರು ಹಾಕಬಾರದಪ್ಪ. ಯಾವುದಕ್ಕೂ ಧೈರ್ಯ ಮಾಡಬೇಕು. ಧೈರ್ಯವೇ ಸರ್ವತ್ರ ಸಾಧನವೆಂದು ಹೇಳಿದ್ದಾರೆ.
ಇಲ್ಲ ಕುಮಾರ, ಇಲ್ಲ ಇಲ್ಲ.
ಯಾಕಪ್ಪ ಈ ನಿನ್ನಾಳು? ಶ್ರೀರಾಮನ ಶಕ್ತಿಯ ನಿನ್ನದಾಗಿ ಹನುಮ ಶಕ್ತಿಯ ಚಿಕ್ಕಪ್ಪನಾಗಿರುವಾಗ ನಿಮಗಿನ್ನು ಭಯಭೀತಿಯೇ? ಅಪ್ಪ, ಚಿಕ್ಕವನಾದರೂ ಕೂಡ ನಾನು ಈ ಸಮಾಜದ ಇತಿಹಾಸವನ್ನು ಚೆನ್ನಾಗಿ ಓದಿದ್ದೇನೆ. ಸರೋಜಾ, ಈ ಈ ಹುಡುಗನ ಮಾತನ್ನು ನೀ ಸ್ವಲ್ಪ ಲಕ್ಷ್ಯದಲ್ಲಿಟ್ಟು ಕೇಳು.
ಅದೇನಂತ ಹೇಳು.
ಮುಳುಗಿದ ಚಂದಿರ ಮತ್ತೆ ಮೂಡಿ ಬರುವನು. ಸರೋಜಾ, ಇಂದು ನೀ ನನ್ನ ತಂದೆಗೆ ಮೋಸ ಮಾಡಿ ಎಲ್ಲ ಆಸ್ತಿ ಕದ್ದಿರಬೇಕು, ಪರವಾಗಿಲ್ಲ. ಆದರೆ ಮುಂದೊಂದು ದಿನ ನನ್ನ ಚಿಕ್ಕಪ್ಪನೇ ಕಲಿಯುಗದ ಬಲಭೀಮನಾಗಿ ಬಂದು ನಿಮ್ಮೆಲ್ಲರನ್ನು ಸಂಹಾರ ಮಾಡಿ ಈ ಚಾಂಡಾಲರ ಬಿಸಿ ರಕ್ತವನ್ನು ಕುಡಿದು ಕಳೆದ ಈ ಆಸ್ತಿಯನ್ನು ಮರಳಿ ಪಡೆದುಕೊಂಡು ಈ ಚಕ್ರವರ್ತಿಗಳ ಚಕ್ರವ್ಯೂಹದಲ್ಲಿ ಸಿಲುಕಿ ನರಳುವ ನನ್ನ ತಂದೆ ರೈತ ಹಚ್ಚಿದ ದೀಪವಾಗಿ ಬೆಳಗದಿದ್ದರೆ ನಾವು ಧರ್ಮವಂತ ಧರ್ಮಾಂಶದ ಹುಲಿಗಳೇ ಅಲ್ಲ. ಬರ್ತೀವಿ.
ಭಲೆ ಕುಮಾರ ಭಲೆ, ಮೆಚ್ಚಿದೆ ನಿನ್ನ ಮಾತುಗಳಿಗೆ. ನಿನ್ನ ಚಿಕ್ಕಪ್ಪ ಬಂದು ರಕ್ತ ಕುಡಿಯೋರಿಗೂ ನಾವೇನು ಗೋಟಿ ಆಡ್ತಿರ್ತೇವ? ಸರೋಜಾ, ನಡೆ, ಇದೇ ಖುಷಿಯಲ್ಲಿ ನಾವು ಬೆಡ್ರೂಮಿಗೆ ಹೋಗೋಣ.
ಡಾರ್ಲಿಂಗ್ ನಡೀರಿ ಬನ್ನಿ.